Hello guys, R C B versus D C ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದಲ್ಲಿ dc ಬ್ಯಾಟಿಂಗ್ ಮಾಡುವ ವೇಳೆ ನಮ್ಮ ಗ್ರೀನ್ ಅವರು ಮ್ಯಾಜಿಕಲ್ ಒಂದು ರನ್ಔಟ್ ಕೂಡ ಇಲ್ಲಿ ಮಾಡಿದರು. ಬಟ್ ಪಂದ್ಯದ ಗೆಲುವಿಗೆ ಇದು ಒಂದು ಕಾರಣ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬಟ್ ಆ ಒಂದು ರನ್ಔಟ್ ಹೇಗಿತ್ತು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು Rcb ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Rcb ತಂಡ ಒನ್ ಏಯ್ಟಿ ಏಯ್ಟ್ ಟಾರ್ಗೆಟನ್ನು ಕೂಡ ಇಲ್ಲಿ dc ತಂಡಕ್ಕೆ ನೀಡಿತ್ತು. ಬಟ್ dc ಆರಂಭದಲ್ಲಿ ವಿಕೆಟ್ಗಳು ಪತನ ಆದವು. ಬಟ್ ಪವರ್ ಪ್ಲೇನಲ್ಲಿ ಇವರು ನಾಲ್ಕು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದರು. ಬಟ್ ಅದೇ ಥರ ಬ್ಯಾಟಿಂಗ್ ಬಂದಂಥ ಟ್ರಿಸ್ಟನ್ ಸ್ಟಬ್ಸ್ ಅವರು ಇದೀಗ ಒಂದು ನಾನ್ ಸ್ಟ್ರೈಕಲ್ಲಿ ಎಂಡಲ್ಲಿದ್ದರು. ಅಂದರೆ ಬ್ಯಾಟಿಂಗ್ ಮಾಡ್ತಿದ್ರು ಯಾರಪ್ಪ ಅಂದರೆ Axar patel. Camerun green ಅವರ ಬಾಲಿಂಗ್ನಲ್ಲಿ ಈ ಒಂದು ರನ್ಔಟ್ ಆಗಿದೆ. ಅಂದರೆ ಆ ಒಂದು ಬಾಲ್ ಏನಪ್ಪ ಅಂದರೆ ಹತ್ತನೇ ಓವರ್ನ ಕೊನೆಯ ಬಾಲ್. ಅಂದರೆ ಎಂಬತ್ತಾರಕ್ಕೆ ಐದು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದ dc ತಂಡ ತೊಂಬತ್ತಕ್ಕೆ ಮತ್ತೊಂದು ವಿಕೆಟ್ ಅನ್ನು ಕಳೆದುಕೊಳ್ತು. ಅದು ರನ್ಔಟ್ ಮುಖಾಂತರ ಅಂತಲೇ ಹೇಳ್ಬೋದು. ಇನ್ನು ಒಂದು ಸ್ಟ್ರೈಕ್ನಲ್ಲಿ ಏನಪ್ಪ ಅಂದರೆ Axar patel ಬ್ಯಾಟಿಂಗ್ ಮಾಡ್ತಿದ್ರು. ಬಟ್ ಅದೇ ಥರ ಯಾರ್ಕ್ ಉಗಿದಂತಹ Camerun green ಅವನ ಬಾಲ್ ಕೂಡ ಅಲ್ಲಿ ಟಚ್ ಆಗಿ ಅಲ್ಲೇ ನಿಂತಿತ್ತು. ಅದೇ ಥರ ಓಡಿ ಬಂದಂತಹ Camerun green ಅವರು ಈಗ ರನ್ಔಟ್ ಮಾಡುವ ಮುಖಾಂತರ ಸ್ಟಬ್ಸ್ ಅವರನ್ನು ಪೆವಿಲಿಯನ್ ಕಳಿಸಿದ್ರು. ಬಟ್ ಯಾವ ಥರ ಆ ಒಂದು ರನ್ಔಟ್ ಆಗಿದೆ ಅಂತ ನೀವು ಇಲ್ಲಿ ನೋಡ್ಬೋದು. ಇದು Rcb ಗೆಲುವಿಗೆ ಪ್ರಮುಖ ಕಾರಣ ಅಂತ ಕೂಡ ಹೇಳ್ಬೋದು. ಒಂದು ವೇಳೆ ಸ್ಟಬ್ಸ್ ಇದ್ದಿದ್ರೆ ಈ ಒಂದು ಮ್ಯಾಚ್ ಚೇಂಜ್ ಆಗಿತ್ತು ಹೇಳೋಕ್ಕಾಗಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.